ನಮಸ್ಕಾರಪ್ಪ ದೋಸ್ತ, ಏನು ಮಾಡಕತ್ತಿ? ಎದ್ದೆ ಎದ್ದು ಫೋನ್ ಹಿಡ್ಕೊಂಡು ಕುಂತಿರ್ತದ. ನಾವು ಜಾಗಿಂಗ್ ಬಂದ್ವಿ, ಬಂದು ಸ್ವಲ್ಪ ಹೊತ್ತು ಮಾಡಿವಿ, ಹಂಗೆ ಫೋನ್ ತೆಗೆದು ವೀಡಿಯೋ ಮಾಡಕತ್ತೀವಿ ನೋಡಪ್ಪ. ಹ್ಞೂ ಆರೋಗ್ಯವಾಗಿರ್ಬೇಕಂದ್ರೆ ಜಾಗಿಂಗ್ ಮಾಡ್ಬೇಕು, ಜಾಗಿಂಗ್ ಮಾಡ್ಬೇಕು, ಹ್ಞೂ ಬೇಸಿರ್ಬೇಕು. ಏನಿಲ್ಲ, ಆರೋಗ್ಯವೇ ಭಾಗ್ಯ ಅಂತ ಬಾರು ದಾರಿನ ಮರೆಯೋಕ್ಕಾಗುತ್ತಾ ಅಂತಾರೆ. ಮರಿಬೇಕು, ಆರಾಮ ಇರ್ಬೇಕಂದ್ರೆ ಬಾರು ದಾರಿ ಆದರೂ ಮರಿಬೇಕು, ಬೀರು ಕುಡಿಯೋದಾದ್ರೂ ಮರಿಬೇಕು. ಆರೋಗ್ಯ ಮುಖ್ಯ. ಅವಾಗೆಲ್ಲ ಮಾಡೀವಿ, ಭಾಳ ಮಾಡೀವಿ. ಈಗ ಆ ಕಡೆ ದಾರಿ ಬಿಟ್ಟು ಈ ಕಡೆ ದಾರಿ ಹಿಡ್ದ್ವಿ, ಭಾಳ ವರ್ಷ ಆಯ್ತು ಬಿಟ್ಟು, ಹಳೇ ಹುಲಿ ಬಿಟ್ಬಿಟ್ಟಿವಿ. ಇರಲ್ಲ, ಮುಂದೆ ಐತಿ ಇನ್ನು ಮಾಡೋದು ಭಾಳ ಐತೆ, ಮಾಡಮ್ರಿ. ಸುಮ್ಮನೆ ಎಲ್ಲಪ್ಪ ಕಿರಿಕಿರಿ, ಆರೋಗ್ಯ ಚೆನ್ನಾಗಿದ್ರೆ ಸಾಕು, ಅವೆಲ್ಲ ಯಾಕೆ ಬೇಕು? ನಮ್ಮ ದೋಸ್ತಿಗೆ ಅದೇ ಹೇಳ್ತ್ನ, ಬಾಪಾ ಅಂತ, ಜಾಗಿಂಗ್ ಮಾಡಮು ಬಾ, ಆರೋಗ್ಯವಾಗಿರಮ್ಮ ಅಂತೀನಿ. ಅವ್ನು ಕೇಳವಲ್ಲ, ಇರಲ್ಲ ಬರ್ತಾನೆ. ಸರಿ, ಮತ್ತೇನು ಆರಾಮಲ್ಲ? ಆಯ್ತು, ದಿನ ಹಂಗೆ ಬರ್ತಿರ್ತಾವೆ ವೀಡಿಯೋ, ನೋಡ್ಕ್ಯಾಂತಿರ್ರ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಬಾಯ್. ಹ್ಞೂ.